ಎಲ್ಲರಿಗೂ ನಮಸ್ಕಾರಗಳು. ಈಗ ನಾವು ನಾಳಿನ ದಿನ ಕೊಣ್ಣೂರು ಕರಿಸಿದ್ದೇಶ್ವರ ಗ್ರಾಮದಲ್ಲಿ ಆವರಣದಲ್ಲಿ ನಾವು ಮರಿಗುದ್ದಿ ಯಾತ್ ನೀರಾವರಿ ಬದ್ದಲ ನಾವು ಎಲ್ಲ ಹಳ್ಳಿ ರೈತರು, ಅಂದರೆ ಹುಲ್ಯಾಳ, ಹುಣಸಿಕಟ್ಟಿ, ಮರೆಗುದ್ದಿ, ಕೊಣ್ಣೂರ ಎಲ್ಲ ರೈತರ ಮುಖಂಡರ ಒಂದು ಸಭೆಯನ್ನ ಅಲ್ಲಿ ಕೊಣ್ಣೂರ ಕರಿಸಿದ್ದನ ಗುಡಿ ಮುಂದೆ ನಾವು ಕರೆದೆವು. ಎಲ್ಲ ನಮ್ಮ ಆತ್ಮೀಯ ರೈತ ಬಂಧುಗಳು ಆ ಸಭೆಗೆ ಬಂದ ಇದನ್ನ ಸರ್ಕಾರ ಮಟ್ಟಕ್ಕ ನಾವು ಒಂದು ಕಳಿಸುವಂತ ಪ್ರಯತ್ನ ನಾವು ಎಲ್ಲ ನಾಲ್ಕು ಊರಿನ ರೈತ ಬಾಂಧವರು ಕೂಡಿ ಇದೊಂದು ಸಭೆ ಮುಖಾಂತರ ಅವರಿಗೆ ಒಂದು ಮನವಿಯನ್ನ ಕೊಟ್ಟ ನಾಳಿನ ದಿವಸ ನಾವು ಅಲ್ಲಿ ಪೂರ್ವಭಾವಿ ಸಭೆ ಒಂದು ಪ್ರೆಸ್ ಮೀಟ್ ಕರೆದಿದ್ದೀವು. ಎಲ್ಲ ರೈತರಿಗೆ ದಯವಿಟ್ಟು ವಿನಂತಿ ಮಾಡಿ ಹೇಳ್ತನು, ಎಲ್ಲರೂ ನಾಳೆ 10 ಗಂಟೆಗೆ, ಮುಂಜಾನೆ 10 ಗಂಟೆಗೆ ಕರಿಸಿದ್ದೇಶ್ವರ ಆವರಣದಲ್ಲಿ ಬಂದು ಆ ಸಭೆಯನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ಹುಣಸಿಕಟ್ಟಿ ಗ್ರಾಮದಿಂದ ಮಣಿಗೇನಪ್ಪ ಸುಬ್ರಾವ್ ಕುಂಚನೂರ್, ಪ್ರಗತಿಪರ ರೈತರು ಆದಂತ ಮಾತನಾಡಿದ್ದೇನೆ. ನನ್ನ ಮಾತಿಗೆ ವಿನಂತಿ ಅಂತಲ್ಲ, ಎಲ್ಲ ನಮ್ಮ ಗ್ರಾಮದ ಸಮಸ್ತ ರೈತರ ವತಿಯಿಂದ ನಾ ವಿನಂತಿ ಮಾಡ್ಕೊಂಡ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾಳೆ ದಿನ ಕೊಣ್ಣೂರು ಗ್ರಾಮದ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದ ಮುಂದೆ ಮರೆಗುದ್ದಿ ಏತ್ ನೀರಾವರಿ ಸಭೆಯನ್ನು ಕರೆದಿದ್ದೇವೆ. ಮರೆಗುದ್ದಿ, ಹುಲ್ಯಾಳ್, ಹುಣಸಿಕಟ್ಟಿ, ಕೊಣ್ಣೂರು ಗ್ರಾಮದ ರೈತರ ಸಭೆಯನ್ನು ಕರೆದಿದ್ದೇವೆ. ಆದ ಕಾರಣ ನಾಳೆ ಪಕ್ಷಾತೀತವಾಗಿ ರೈತರು ಕೊಣ್ಣೂರು ಗ್ರಾಮಕ್ಕೆ ಆಗಮಿಸಬೇಕಾಗಿ ನನ್ನ ವಿನಂತಿ. ನನ್ನ ಹೆಸರು ಶಿವನಗೌಡ ಪಾಟೀಲ್, ಮರೆಗುದ್ದಿ.
ಎಲ್ಲರಿಗೂ ನನ್ನ ನಮಸ್ಕಾರವನ್ನು ಹೇಳುತ್ತಾ, ಮರಿಗುದ್ದಿ ಏತ್ ನೀರಾವರಿ ನಾಳೆ ಪೂರ್ವಭಾವಿ ಸಭೆಯನ್ನು ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಕರೆಯಲಾಗಿದೆ. ಕೊಣ್ಣೂರು ಹಾಗೂ ಹುಂಚಿಕಟ್ಟಿ, ಹುಲ್ಯಾಳ, ಮರಿಗುದ್ದಿ ಗ್ರಾಮದ ರೈತರು ಎಲ್ಲರೂ ಪೂರ್ವಭಾವಿ ಸಭೆಗೆ ಬರಬೇಕು. ಸಭೆಯಲ್ಲಿ ಚರ್ಚೆಯನ್ನು ಮಾಡಿ ನಮ್ಮ ಈ ಲೋಕಸಭಾ ಎಲೆಕ್ಷನ್ ಅನ್ನು ಬಹಿಷ್ಕಾರ ಮಾಡುವ ವಿಚಾರವಾಗಿ ಹಾಗೂ ತಹಸೀಲ್ದಾರ್ಗೆ ಹಾಗೂ ಎಸಿ ಸಾಹೇಬರಿಗೆ ಮನವಿಯನ್ನು ಕೊಡುವುದಾಗಲಿ, ರಸ್ತೆ ಮುಖಾಂತರ ರಸ್ತೆಯನ್ನು ತಡೆಗಟ್ಟಿ ಸರ ಮುಂದೆ ಎಲ್ಲ ರೈತರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ನಾಳೆ ಮುಂಜಾನೆ 10 ಗಂಟೆಗೆ ಎಲ್ಲರೂ ದಯಮಾಡಿ ಬರಬೇಕಂತೇಳಿ ಕೈ ಮುಗಿಯುತ್ತೇನೆ.
ನಾನು ಶ್ರೀ ಸುನೀಲ್ ಮಲ್ಲಗೌಡ ಪಾಟೀಲ್, ಸಾಕಿನ್ ಮರೆಗುದ್ದಿ. ಎಲ್ಲ ರೈತ ಬಾಂಧವರಲ್ಲಿ ಕೇಳುವುದೇನೆಂದರೆ, ಹುಲ್ಯಾಳ್, ಹುಣಸಿಕಟ್ಟಿ, ಮರೆಗುದ್ದಿ, ಕೊಣ್ಣೂರ್ ಎಲ್ಲ ಗ್ರಾಮದ ರೈತರ ಸಭೆಯನ್ನು ನಾಳೆ ಕರಿಸಿದ್ದೇಶ್ವರ ಆವರಣದಲ್ಲಿ ಕರೆಯಲಾಗಿದೆ. ಈ ಪಕ್ಷಾತೀತವಾಗಿ ಇದನ್ನ ಹೋರಾಟ ಮಾಡೋರಿದ್ದೀವಿ ಮತ್ತು ಇದನ್ನ ನಾವು ಚುನಾವಣಾ ಬಹಿಷ್ಕಾರಕ್ಕೂ ನಾವು ಎಲ್ಲ ಊರವರು ಮಾತಾಡಿ ತಯಾರಾಗಿವು. ಅದಕ್ಕೆ ನಾಳೆ ಎಲ್ಲ ಅಧಿಕಾರಿಗಳಿಗೆ ಇವರಿಗೆ ಎಚ್ಚರಿಕೆ ಕೊಡ್ತೀವಿ. ನಾವು ಇದನ್ನ ಮಾಡಿ ಸಭೆಯನ್ನು ಮಾಡಿ ಬೆಳಗ್ಗೆ 10 ಗಂಟೆಗೆ ಕರೆದ್ವಿ ಸಭೆ. ಎಲ್ಲ ರೈತರು ಈ ಸಭೆಯಲ್ಲಿ ಭಾಗವಹಿಸಬೇಕಂತ ಎಲ್ಲ ಊರವರಿಗೆ ಕೇಳ್ಕೊತೀವಿ. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ. ಇದು ಮರೆಗುದ್ದಿ ಗಲಗಲಿ ಯಾತ್ ನೀರಾವರಿ ಸಂಬಂಧ ನಾವು ಕೊಣ್ಣೂರು ಗ್ರಾಮದಾಗ ನಾಳೆ ಕುಡುದು ಮಾಡೀವ್ರಿ ಕರ್ಜಿಸ್ತ ದೇವಸ್ಥಾನದಾಗ ರೀ. ಮತ್ತೆ ಉಗ್ರ ಹೋರಾಟ ಐತ್ರಿ. ಚುನಾವಣೆ ಬಹಿಷ್ಕಾರ ಹಾಕೋ ಲೆಕ್ಕದಾಗ ಇದೀವ್ರಿ. ಅದಕ್ಕೆ ಕೇಳಿ ನಾನು ಮತ್ತೆ ಮುಗಿಸ್ತಾನೆ.
ಚಾಲು ಮಾಡ್ರಿ. ಎಲ್ಲರಿಗೆ ನಮಸ್ಕಾರಗಳು. ನಾನು ಮುಬಾರಕ್ ಜಮಾದಾರ್ ಅಂತ ಮರಿಗುದ್ದಿ ಅವನು. ನಾವು ಈಗಾಗಲೇ ಒಂದು 10 ವರ್ಷದಿಂದ ನೆನಗುದಿ ಬಿದ್ದಿರುವಂಥ ವಿಷಯ ಇದು. ಮರಿಗುದ್ದಿ ಯಾತ ನೀರಾವರಿ, ಗಲಗಲಿಯಿಂದ ಮರಿಗುದ್ದಿ ಯಾತ ನೀರಾವರಿ ಇಲ್ಲಿವರೆಗೆ ಅದನ್ನು ಯಾವುದೇ ರೀತಿಯಾಗಿ ಕೆಲಸ ಆಗದೇ ಇರೋದ್ರಿಂದ ನಾಳೆ ಎಲ್ಲ ರೈತರು ಕೂಡಿಕೊಂಡು ಕೊಣ್ಣೂರು, ಮರೆಗುದ್ದಿ, ಹುಲ್ಯಾಳ್, ಸಿದ್ಧ, ಹುಣಸೆಕಟ್ಟಿ 4 ಜನದ ಪ್ರತಿ ಎಲ್ಲ ರೈತರು ನಾಳೆ ಸರಿಯಾಗಿ 10 ಗಂಟೆಗೆ ಕೊಣ್ಣೂರು ಕರಿಸಿದ್ದೇಶ್ವರ ದೇವಸ್ಥಾನದ ಎದುರಿಗೆ ಹಮ್ಮಿಕೊಂಡಿದ್ದೀವಿ. ಎಲ್ಲ ರೈತರು ಕೂಡಿ ಚರ್ಚೆ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ನಾಳೆಗೆ ನಾವು ಅಕಸ್ಮಾತ್ ನಮ್ದು ಯಾತ ನೀರಾವರಿ ಏನಾದ್ರು ಆಗಲಿಲ್ಲ ಅಂದ್ರೆ ನಾವು ಚುನಾವಣೆ ಬಹಿಷ್ಕಾರ ಮಾಡೋಣ ಅಂತ ವಿಷಯದಿಂದ ನಿರ್ಣಯ ತಗೊಂಡಾರ. ಆದ ಕಾರಣ ಎಲ್ಲರಿಗೂ ತಿಳಿಸೋದ್ರಂದ್ರೆ ನಾಳೆ ಸರಿಯಾಗಿ 10 ಗಂಟೆಗೆ ಕೊಣ್ಣೂರು ಕರಿಸಿದ್ದೇಶ್ವರ ದೇವಸ್ಥಾನದ ಮುಂದೆ ಎಲ್ಲ ರೈತರು ಬರಬೇಕಾಗಿ ಎಲ್ಲರಲ್ಲಿ ಕೇಳ್ಕೊಳ್ತೇನೆ.
ಬರಕ್ಕೆ ಸಾಧ್ಯನೇ ಸಾಧ್ಯದ ಮಾತಾಡ್ಸಕಪ್ಪ.
ನಾವು ದುಡ್ಡೇ ಮಾತಾಡೋಣ.
ಬರ್ರಿ ಲೋಕಣ್ಣ.